ಕುಟುಂಬ ಸಮೇತರಾಗಿ ದೂರದ ಊರುಗಳಿಗೆ ತೆರಳಿ ದಿನ ಕಳೆದು ದೇವರ ದರ್ಶನ ಪಡೆದು ಪ್ರವಾಸ ಕೈಗೊಳ್ಳುವವರಿಗೆ ತಮ್ಮ ಪಕ್ಕದಲ್ಲೇ ಇರುವಂತಹ ಪುರಾತನ ಹಾಗೂ ಕುಟುಂಬ ಸಮೇತರಾಗಿ ಕಾಲ ಕಳೆಯುವ ಸ್ಥಳವೊಂದು ಎಷ್ಟೋ ಜನರಿಗೆ ತಿಳಿದಿಲ್ಲ. ಇಂತಹ ಸ್ಥಳವೊಂದು ಹೊಸಕೋಟೆ ಗಡಿ ಭಾಗವಾದ ನರಸಾಪುರ ಬಳಿಯ ಬೆಳಮಾರನಹಳ್ಳಿ ಬಳಿ ಇದೆ. ಸುಮಾರು 350ಕ್ಕೂ ವರ್ಷದ ಹಳೆಯದಾದ ಶ್ರೀ ಮುನೇಶ್ವರ ಸ್ವಾಮಿ ದೇವಾಲಯ ದೊಡ್ಡದಾದ ಆಲದ ಮರದ ಸಮೇತ ನೆಲೆಸಿ ಅನೇಕ ಭಕ್ತರ ಆರಾಧ್ಯ ದೈವವಾಗಿದೆ. ದೊಡ್ಡ ಆಲದ ಮರದ ಬಳಿ ಕುಟುಂಬ ಸಮೇತರಾಗಿ ಬಂದು ದಿನದ ಪ್ರವಾಸ ಕೈಗೊಂಡು ಅನೇಕ ಮಂದಿ ಇಲ್ಲಿನ ಪವಾಡಕ್ಕೆ ಸಾಕ್ಷಿಯಾಗುತ್ತಿದ್ದಾರೆ. ಮೊದಲಿಗೆ ಚಿಕ್ಕದಾದ ಮರದ ಕೆಳಗಡೆ ಇದ್ದ ಬಲಾರ ಬಂಡೆ ಆಲದ ಮರ ಶ್ರೀ ಮುನೇಶ್ವರ ಸ್ವಾಮಿಗೆ ಒಂದು ಅನೇಕ ಭಕ್ತರು ತಮ್ಮ ಹರಕೆಯನ್ನ ಮುಡಿಪು ಕಟ್ಟಿದ್ರೆ ಅವರ ಹರಕೆ ಖಂಡಿತ ನೆರವೇರುತ್ತದೆ ಎಂಬುದು ಭಕ್ತರ ನಂಬಿಕೆ. ಇಲ್ಲಿ ಬಲಾರ ಬಂಡೆ ಆಲದ ಮರ ಶ್ರೀ ಮುನೇಶ್ವರ ಸ್ವಾಮಿ ಜೊತೆಗೆ ಸಪ್ತ ಮಾತೃಕೆಯರ ಮೂರ್ತಿಗಳು ಇದ್ದು ಬೇಡಿ ಬಂದ ಭಕ್ತರ ಕಷ್ಟ ನಿವಾರಣೆ ಮಾಡುತ್ತಾ ದೊಡ್ಡ ಆಲದ ಮರದ ಬಳಿ ನೆಲೆಸಿದ್ದಾರೆ. ಇಲ್ಲಿಗೆ ಬರುವ ಭಕ್ತರಿಗೆ ಮುಕ್ತ ಅವಕಾಶ ಇದ್ದು ಬಂದಂತಹ ಭಕ್ತರು ನೇರವಾಗಿ ತಾವೇ ಪೂಜೆ ಸಲ್ಲಿಸುವುದು ಇಲ್ಲಿನ ವಾಡಿಕೆಯಾಗಿದೆ. ಅನೇಕ ಭಕ್ತರು ದೂರದ ಊರುಗಳಿಂದ ಆಗಮಿಸಿ ಬಂದು ಒಂದು ದಿನದ ಪ್ರವಾಸ ಕೈಗೊಂಡು ದೇವರ ದರ್ಶನ ಪಡೆಯುವ ಜೊತೆಗೆ ಹರಕೆ ತೀರಿಸಿ ಕುಟುಂಬ ಸಮೇತ ಊಟ ಸವಿದು ದಿನೇ ದಿನೇ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತದೆ.
ಬೆನಮಾರನಹಳ್ಳಿ ಗ್ರಾಮ, ಬಲಾರ ಬಂಡೆ ಅಂತೇಳಿ, ಕೋಲಾರ ತಾಲೂಕು, ವೇಮಗಲ್ ಹೋಬಳಿ. ಮಂಗಳವಾರ, ಶುಕ್ರವಾರ, ಭಾನುವಾರ ವಿಶೇಷವಂತ ಪೂಜೆಗಳು ಇದೆ. ಬಿಟ್ಟಿದ್ದಿಂದ ಬಾಕಿ ದಿನದಲ್ಲಿ ಮಾಮೂಲಿ ಪೂಜೆ, ಮಾಮೂಲಿ ಪೂಜೆ ಅಷ್ಟು ಮಾತ್ರಕ್ಕೆ ನಡೀತಾ ಇದೆ. ಕುರಿ ಕೋಳಿ ಸಾವಿರಾರು ಕೋಳಿ ಹೊಡಿತಾರೆ ಬಿಡು, ಅದ್ರ ಲೆಕ್ಕನೇ ಇಲ್ಲ. ಇಷ್ಟೇ ಕೋಳಿ ಕೊಯ್ತಾರಂತೇಳಿ ಲೆಕ್ಕ ಇಲ್ಲ. ವರ್ಷಕ್ಕೊಂದ್ಸಾರಿ ವರ್ಷನೂ ನಡೀತಾ ಇರ್ತದ. ಒಂದು ದಿವಸ ಅಲ್ಲ, ಮುಂದೆ ಶಿವರಾತ್ರಿ ಕಳೆದ್ರೆ ಮುಂದೆ ಅವ್ರ ಸೀಸನ್ನು ಆ ತಿಂಗಳ ನಡೀತದೆ, ಆಮೇಲೆ ನಡೀತಾನೆ ಇರ್ತದೆ. ಅಂತ ಮೊನ್ನೆ ಶ್ರೀರಾಮನವಮಿ ಎಂಬ 14ನೇ ವರ್ಷದ ಜಾತ್ರೆ ನಾವೇ ಸ್ವಂತ ಚಿನ್ನಪ್ಪ ಅಂತೇಳಿ ಏನೋ ಭಕ್ತಾದಿಗಳಿಂದ ನಿಂತು ಮಾಡಿ ಜಾತ್ರೆ ಮಾಡ್ತಾಯಿದ್ರೆ ಭಕ್ತಾದಿಗಳು ಕೊಟ್ಟಿದ್ದೆ ನಾವು ಏನೋ ದೇವರ ಸಹಾಯದಿಂದ ಅಷ್ಟು ಮಾತ್ರ ಮಾಡ್ಕೊಂಡು ಹೋಗ್ತಾಯಿದ್ರೆ ವರ್ಷ ವರ್ಷ ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಏನಿಲ್ಲ. ಅವ್ರವ್ರು ಏನು ಅಂದ್ಕೊಂಡ್ರೆ ಅದು ಕೋರಿಕೆ ನೆರವೇರ್ತಾ ಇದೆ. ಮರಿ ಆಗದಂಥ ವರ್ಗ ಮಕ್ಕಳು ಮರಿ ಬೇಕ ಅನೇಕ ಜನಕ್ಕೆ ಆಗ್ಯಾವೆ. ಅವ್ರಿಗೆ ಇನ್ನೂ ಭಕ್ತರು ಅವ್ರಿಗೆ ತಿಳಿದಂಥವ್ರು ಇನ್ನೂ ಬಂದು ಆ ಯಪ್ಪನ ಕಾರಿಕೆ ಕಟ್ಕೊಂಡು ಏನೋ 10 ಜನಕ್ಕೆ ಊಟ ಹಾಕ್ಕೊಂಡು ಆ ಯಪ್ಪನ ಹೆಸ್ರದಾಗ ಹೋದರೆ ಇನ್ನೂ ಒಳ್ಳೇದಾಗ್ತದ, ಮಕ್ಕಳು ಮರಿ ಆಗ್ತಾವ. ಮರ ಕೆಳಗ ಅಂತೇಳಿ ದೇವಸ್ಥಾನ ಇದ್ದರೆ, ಮುನೇಶ್ವರನ ದೇವಸ್ಥಾನ ಇದ್ದರೆ ಅದಕ್ಕೆ ಇನ್ನೂ ಶಕ್ತಿ ಪವರು ಇರುತ್ತೆ. ಹಾಂ.
ಅಂದರೆ ಚಿಕ್ಕದೊಂದು ಚಿಕ್ಕದಾಗಿತ್ತು ಮರ, ಹಾಂ.
ಚಿಕ್ಕದಾಗಿತ್ತು. ನಾನು ಈ ಬಂಡಕ್ಕೆ ಬಂದಾಗ ಸಿಕ್ಕದ ಇಷ್ಟು ರೆಂಬೆಗಳು ಎಲ್ಲಿ ಬಂತು ಸ್ವಾಮಿ? ಅಯ್ಯೋ ಹೋಗು
ನೀವು ಚಿಕ್ಕ ವಯಸ್ಸಾಗೆಲ್ಲ ಬಂದಿಲ್ಲಲ್ಲ, ಆಟಾಡಿ ಪೂಜೆ ಮಾಡ್ಕೊಂಡು ಹೋಗಿದ್ರಾ?
ನೋಡಿ, ಇಲ್ಲಿ ದಾರಿ ಈ ಊರ್ಕನು ಆ ಕುರ್ಗಲ್ಕ
ಹಾಂ.
ನೋಡ್ದ ಈ ಕಾಲಕ್ಕ ಈ ಅಪ್ಪನು ಚಿನ್ನಪ್ಪನು ಇಷ್ಟು ಪುರು ಮಾಡಿದ್ನು ನೋಡ್ದ.
ಏನ್ ದೇವ್ರು ಇರೋದಿಲ್ಲಿ?
ಹಾಂ, ಚಿನ್ನಣ್ಣ
ಏನ್ ದೇವ್ರು ಇರೋದು? ದೇವ್ರು ಏನು ಇರೋದಿಲ್ಲಿ?
ದೇವರು ಮುನೇಶ್ವರನು ಯಪ್ಪನು ಮುನೇಶ್ವರನು.
ಹಾಂ.
ಆ ಪುಣ್ಯಾತ್ಮನಲ್ಲಿ ಪಾಯ ಎಕ್ಕಿದ್ನು. ಈ ಕಾಲಕ್ಕೆ ಈತನ ದರ್ಬಾರ್ನಾಗ ಇಷ್ಟ ಆಗ್ಯದ. ಮುಡುಪುಗಳೆಲ್ಲ ಹಿಂಗೆ ಕಟ್ಟಾರ ಸ್ವಾಮಿ. ಈಗ ನೋಡಿ, ನನ್ನ ಸಾಯಂಕಾಲ ಚೆನ್ನಾಗಿಲ್ದ್ರ ಆಗೋಯ್ತು ನನ್ಕ. ಆ ಯಪ್ಪನ ಕೈ ಕಾಲು ಮುಖ ತೊಳ್ಕೊಂಡು ನೀರು ಎತ್ಕೊಂಡು ಮಕ್ಕೊಂಡು ಇವಾಗ ಪೂಜೆಗೆ ಬಂದು ಒಳ್ಳೇದಾಗಲಿಕ್ಕೆ ಬಂದಿದ್ದು. ಆ ಯಪ್ಪನ ಹುಟ್ಟಿಸಿ ಬೆಳೆಸಿರೋದು ನಮ್ಮ ಭೂಮಿ ಮೇಲೆ ಬಿಟ್ಟಿರೋನು ನಮ್ಮಕ ಅನ್ಯಾಯ ಆ ಯಪ್ಪನ ನಂಬಿದವ್ರು ಯಾರು ಅನ್ಯಾಯ ಆಗಿಲ್ಲ.
ಬಾರವನ್ನೇ
ಎಷ್ಟು ಪುಣ್ಯಾತ್ಮಕ ಮಕ್ಕಳಾಗಲಿಕ್ಕೆ ಈ ಮುಡುಪುಗಳೆಲ್ಲ ಕಟ್ಟಿರೋದು ಏನು ಕೆಲಸ ಅದು?
ಬಾ.
ಇಲ್ಲಿ ಊಟ ಆಗ್ತಾ ಇದ್ರೆ ತುಂಬತಾನೆ ಇದೆ, ಊಟ ಮುಗಿಲ್ಲ ಮೊನ್ನೆ. ಈ ಅಪ್ಪನ ಮಕ್ಕಳಿಗೂ ಒಳ್ಳೇದಾಗ್ತದೆ, ಈ ಅಪ್ಪನಿಗೂ ಒಳ್ಳೇದಾಗ್ತದೆ, ಇದ್ದವ್ರಿಗೂ ಅವ್ರ ಮನಸ್ಸು
ಇಡೀ ಜನಕ್ಕೆ, ಪ್ರಪಂಚ ಜನಕ್ಕೆ ಇಲ್ಲಿಗೆ ಬರೋಂಥ ಭಕ್ತರಿಗೆ ಎಲ್ರಿಗೂ ಆಗ್ತದ.
ಹಾಂ ಎಲ್ರಿಗೂ ಅದೇ. ಚಿನ್ನಣ್ಣಕ್ಕೆ ಮಾತ್ರ ಇಲ್ಲಿ ನಿಲ್ತ್ಕೊಂಡು ಮಾಡಿಸ್ತಾವನೆ, ಆತನು ಯಾವತ್ತಿಗೂ ಅನ್ಯಾಯ ಆಗಲ್ಲ.